ರೈಟ್, ಈಗ ನಾವು ಏನು ಕಲಿತೀವಿ ಅಂತ ಹೇಳಿದ್ರೆ common phrases expressing emotions. Common phrases expressing emotions like ಅಂದ್ರೆ ನಮಗೆ ಸಿಟ್ಟು ಬಂದಾಗ, ನಮಗೆ ಸಂತೋಷ ಆದಾಗ, ನಮಗೆ ಕಿರಿಕಿರಿ ಆದಾಗ, ನಮಗೆ ತುಂಬ ಬೇಜಾರಾದಾಗ ನಾವು ಬಳಸಬೇಕಾದಂತಹ ಕೆಲವು ಫ್ರೇಸಸ್. ಓಕೆ, ಸೊ ಫಸ್ಟ್ ನಾವು ನೋಡೋಣ ಆಂಗರ್. ಕೋಪ ಬಂದಾಗ ಸಾಮಾನ್ಯವಾಗಿ ನೀವು ಬಳಸದಿದ್ರು ಪರವಾಗಿಲ್ಲ, ಬೇರೆಯವ್ರು ಬಳಸಿದಾಗ ಅದು ಅರ್ಥ ಗೊತ್ತಾಗಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಇದರಲ್ಲಿ ಹೇಗೆ ಈಗ ಫ್ರೇಸಸ್ ಅಂತ ಬಂದಾಗ word by word meaning match ಆಗಲ್ಲ ಕನ್ನಡದಲ್ಲಿ. ಅದು ಹೇಗಿದೆ ಹಾಗೆ ನಾವು ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದು ಅದೇ ತರ ಯೂಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, I have had enough. I ಅಂದ್ರೆ ಇದು apostrophe like contraction. I've had enough, I've had enough, ನನಗೆ ಸಾಕಾಗೋಯ್ತು. I have had enough ಅಂತ ಬರುತ್ತೆ ಅಲ್ಲಿ. Have had ಬಂತಲ್ಲ ಅಂದ್ರೆ ಅದು ಹಾಗೆ, ಅದು ಸ್ಟ್ರಕ್ಚರ್ ಹಾಗೆ ಇರೋದು. I have had enough, I've had enough, ನನಗೆ ಸಾಕಾಗೋಯ್ತು, ಇನ್ಮೇಲೆ ಆಗಲ್ಲ, ನನಗೆ ಸಾಕಾಯ್ತು. Okay, I've had enough. Next, that's it. So ಇದು ವೆರಿ ಸಿಂಪಲ್, ಇದು ಒಟ್ಟಿಗೆ ಹೇಳ್ಬೋದು, ಎಲ್ಲದನ್ನೂ ಒಟ್ಟಿಗೆ ಹೇಳ್ಬೋದು ನೀವು. Okay, I have had enough, that's it. So ಸಾಕಾಯ್ತು ನನಗೆ, ಇಷ್ಟು ಸಾಕು. That is it, ಅದೇ ನಾನು ಹೇಳಿದ್ದು, ಅದು ನನಗೆ ಸಾಕಾಯ್ತು, ನಾನು ಹೇಳಿದ್ದೆ ಕೊನೆ. That is it, I am not gonna say anything, ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋದಿಲ್ಲ. That's it, that's it ಅಂದರೆ that is it, ಅದು ಕೇಳಿರ್ತೀರ, ಕಾಮನ್ ಆಗಿ ಗೊತ್ತು ನಿಮಗೆ. ಓಕೆ, that's it ಅನ್ನೋದು ಸಿಟ್ಟು ಬಂದಾಗಲೇ ಹೇಳಬೇಕು ಅಂತಿಲ್ಲ, ಬೇರೆ ಕಾಮನ್ ಆಗಿದ್ದಾಗಲೂ ಅದಷ್ಟೇ ಅಂತ ಹೇಳೋಕ್ಕೆ that's it ಅಂತಲೂ ಹೇಳ್ಬೋದು. Are you serious? Are you serious? ನೀನು ನಿಜವಾಗ್ಲೂ ಸೀರಿಯಸ್ ಆಗಿದೆಯಾ, ತಮಾಷೆ ಮಾಡ್ತಿಲ್ಲ ತಾನೆ? Are you serious? ಅಥವಾ ಕೆಲವು ಸಲ ಏನೋ ವಿಚಿತ್ರವಾಗಿ ನಡೆದಾಗ, ಏನು ಹಿಂಗೆ ಆಡ್ತಾ ಇದೆಯಾ, are you serious, ನಿಜವಾಗ್ಲೂ ಮಾಡ್ತಾ ಇದೆಯಾ ಅಥವಾ ನಿನಗೆ ಏನಾದ್ರು ಹುಚ್ಚಿಗಿಚ್ಚಿಳಿತಾ, something like that. Okay, ಇಲ್ಲಿ ಕನ್ನಡ ನಿಮಗೆ ಹುಚ್ಚೆ, ನಿಜವಾಗ್ಲೂ ಇದು ಹೇಳ್ತಾ ಇರೋದು ನಿಜಾನ, ತಲೆ ಸರಿ ಉಂಟಾ ಅಂತೆಲ್ಲ ಕೇಳ್ತೀವಲ್ಲ ಆ ಥರ. This is unbelievable, ಇದು ನಂಬಕ್ಕೆ ಆಗ್ತಾ ಇಲ್ಲ ಅಂದ್ರೆ ಇವೆಲ್ಲ ಕೋಪದಲ್ಲೇ ಹೇಳೋದು. ಇದು ನಂಬಕ್ಕೆ ಆಗ್ತಾ ಇಲ್ಲ ಅನ್ನೋದು ಬೇರೆ ಥರನೂ ಹೇಳ್ಬೋದು. ಬೇಜಾರಾದಾಗ ಹೇಳ್ಬೋದು, ಸಂತೋಷ ಆದಾಗ ಹೇಳ್ಬೋದು. ಓಕೆ, ಸಿಟ್ಟು ಬಂದಾಗಲೂ ಇದು ನನಗೆ ನಂಬಕ್ಕೆ ಆಗ್ತಾ ಇಲ್ಲ, ಈ ಥರ ಆಗೋಯ್ತಲ್ಲ, ನೀನು ಈ ಥರ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ, something like that. This is unbelievable. Believe ನಂಬುವುದು, ಅನ್ಬಿಲೀವಬಲ್ ನಂಬಕ್ಕೆ ಸಾಧ್ಯ ಇಲ್ಲದೆ ಇರೋದು. ನೆಕ್ಸ್ಟ್ you ನೋಡಿ ಈ ಥರ ಅಪಾಸ್ಟ್ರಫಿ VE ಬಂದ್ರೆ ಹ್ಯಾವ್ ಅಂತ ಅರ್ಥ, ಅದರ contraction. You have cross the line, you cross the line, ನೀನು ಗೆರೆ ದಾಟಿದೀಯಾ ಅಂದ್ರೆ ನೀನು ಮಿತಿ ಮೀರಿದೀಯಾ. Cross the line or cross the limit, ನೀನು ಗೆರೆ ದಾಟಿದೀಯ, ನೀವು ಗೆರೆ ದಾಟಿದ್ದೀರಿ ಅಥವಾ ಮಿತಿ ಮೀರು. ಗೆರೆ ದಾಟುವುದಂದ್ರೆ ಮಿತಿ ಮೀರುವುದು. Okay, next, get out of my way, get out of my way, get out of my way. ಏನ್ ಹೇಳ್ತೀವಿ ಇದನ್ನ? ನನ್ನ ದಾರಿಯಿಂದ ದೂರ ಹೋಗು, ನನ್ನ ಕಣ್ಮುಂದೆಯಿಂದ ಹೋಗು. Get out of my way ಅಂದ್ರೆ ನಾನು ಹೋಗೋ ದಾರಿಯಿಂದ ನೀನು ದೂರ ನಿಲ್ಲು, ಆ ಮೀನಿಂಗ್ ಬರುತ್ತೆ. ಅಥವಾ ನನ್ನ ಕಣ್ಮುಂದೆ ನಿಲ್ಬೇಡ, ಎಲ್ಲಾದ್ರೂ ಹೊರಟೋಗು. Get out of my sight, get out of my face, get out of my way. So ಇಲ್ಲಿ ನೀವು ವೇ ಅನ್ನೋದನ್ನ ಚೇಂಜ್ ಮಾಡ್ಬೋದು. Get out of my sight, ನನ್ನ ಕಣ್ದೃಷ್ಟಿಯಿಂದ ನೀನು ದೂರ ಹೋಗು. Get out of my way, ನನ್ನ ದಾರಿಯಿಂದ ನೀನು ದೂರ. Get out of my face, ಈಗ ಮುಖ ಹತ್ರ ಯಾರಾದ್ರೂ ಬಂದು ಮಾತಾಡ್ತಾ ಇದ್ರೆ ನನ್ನ ಮುಖದಿಂದ ನೀನು ದೂರ ಹೋಗು ಅಂತ ಅರ್ಥ. Get out of my house, ನನ್ನ ಮನೆಯಿಂದ ಹೊರಗೆ ಹೋಗು. ಅಥವಾ get out of my office. Get out ಅಂದ್ರೆ ಗೊತ್ತಲ್ಲ ಅದೇ. I am warning you, ನಾನು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ವಾರ್ನ್ ಮಾಡ್ತಾ ಇದ್ದೀನಿ. What were you thinking, ನೀನೇನು ಅನ್ಕೊಂಡಿದ್ದೆ ಅಥವಾ ನೀನೇನು ಅನ್ಕೋತಾ ಇದ್ದೆ, ನೀನೇನು ಯೋಚನೆ ಮಾಡ್ತಾ ಇದ್ದೆ ಅಂದ್ರೆ ಇದು ನೀವು ಡೈರೆಕ್ಟ್ ಆಗೂ ಕೇಳ್ಬೋದು, ನಿಧಾನಕ್ಕೂ ಕೇಳ್ಬೋದು, ಸಿಟ್ಟಲ್ಲೂ ಕೇಳ್ಬೋದು. Don't push me. So don't push me ಅಂದ್ರೆ ನನ್ನನ್ನು ತಳ್ಳಬೇಡ ಅಂದ್ರೆ ಫಿಸಿಕಲಿ ತಳ್ಳೋದು ಅಂತಲ್ಲ, ಲಿಟ್ರಲಿ don't push me, ನನಗೆ don't push me to do that, like ನನಗೆ ಒತ್ತಾಯ ಮಾಡಬೇಡ ಅನ್ನೋ ಮೀನಿಂಗು ಬರುತ್ತೆ. I am so fed up with this, I am so fed up with this. So fed up ಅಂದ್ರೆ ಸಾಕಾಗಿ ಹೋಗೋದು. I am so fed up with this, ನನಗೆ ತುಂಬ ಕಿರಿಕಿರಿ ಆಗ್ತಾ ಇದೆ, ನನಗೆ ಸಾಕಾಗೋಯ್ತು ಇದರಿಂದ. ಫೆಡ್ ಅಪ್, ನಾವು ಅದರಿಂದ ಕಿರಿಕಿರಿ ಜಾಸ್ತಿಯಾಗಿ ನಮಗೆ ಸಾಕಾಗೋಗೋದು, ನನಗೆ ಇದರಿಂದ ಸಾಕಾಗಿ ಹೋಗಿದೆ. I can't take this anymore, I can't take this anymore, ಸಾಕಾಗಿ ಹೋಗಿದೆ ನನಗೆ, ನಾನು ಇನ್ನೂ ಇದನ್ನ ಸಹಿಸ್ಕೊಳ್ಳೋಕೆ ನನ್ನ ಕೈಲಿ ಆಗಲ್ಲ. ಸಿ, ಇಲ್ಲಿ ನೋಡಿ, ನಾನು ಹೇಳಿದ ಕೆಲವು ಫ್ರೇಸಸ್ ಅದು ಮೀನಿಂಗ್ ಅಷ್ಟು ಸೂಟ್ ಆಗೋಲ್ಲ ಕನ್ನಡಕ್ಕೆ. I can't take, ನನಗೆ ಅದನ್ನು ತಗೊಳಕ್ಕಾಗಲ್ಲ. ಇದನ್ನ ನಾವು ಕನ್ನಡದಲ್ಲೂ ಹೀಗೆ ಹೇಳ್ತೀವಿ ತಾನೆ, ಇದನ್ನ ನನ್ನ ಕೈಯಲ್ಲಿ ತಗೊಳಕ್ಕಾಗಲ್ಲ, ಬೇರೆ ಏನಾದರೂ ನಾನು ಒಪ್ಕೋತಿದ್ದೆ, ಬಟ್ ಇದನ್ನ ಮಾತ್ರ ತಗೊಳಕ್ಕಾಗಲ್ಲ. ಅದರ ಅರ್ಥ ಏನು? ಕೊಡುವುದನ್ನು ತಗೊಳ್ಳೋದು ಅಂತಲ್ಲ, ಅದು ಬೇರೆ ಮೀನಿಂಗ್ ಬರುತ್ತೆ, right? I can't take this any more, ಇನ್ನು ಮೇಲಿಂದ ಯಾವತ್ತಿಗೂ ಇದನ್ನ, ಇಷ್ಟೊತ್ತೇನೋ ಆಯ್ತು, ಇನ್ನು ಮೇಲೆ ನನಗೆ ಇದನ್ನು ತಗೊಳಕ್ ಎನಿ ಮೋರ್ ಅಂತ ಬರುತ್ತೆ. I can't take this any more, ಇನ್ಮೇಲೆ ನಾನು ಇದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇನ್ಮೇಲೆ ನಾನು ಇದನ್ನ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಲೀವ್ ಮೀ ಅಲೋನ್, ಇದು ಎಲ್ರಿಗೂ ಗೊತ್ತು, ನನ್ನನ್ನು ಒಬ್ಬಂಟಿಯಾಗಿ ಬಿಡುವಂತ. Next, you won't get away with this. You won't get away with this ಅಂದ್ರೆ ಗೆಟ್ ಅವೇ ವಿತ್ this, ಇಷ್ಟೆಲ್ಲ ಮಾಡಿ ನೀನು ಇದರಿಂದ ತಪ್ಪಿಸ್ಕೋತೀಯಾ ಅಂತ ನೀನು ಅನ್ಕೋಬೇಡ, ನೀನು ಇದರಿಂದ ತಪ್ಪಿಸ್ಕೊಳ್ಳಲ್ಲ. ಓಕೆ, ಇದರಿಂದ ನೀನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. You won't get away with this, ತಪ್ಪಿಸಿಕೊಳ್ಳಲು, get away ಆ ಮೀನಿಂಗ್ ಬರುತ್ತೆ. I mean it, I mean it. ನಾವೇನಾದ್ರೂ ಹೇಳ್ತೀವಿ, ನೀವು ಸೀರಿಯಸ್ ಆಗಿ ಹೇಳಿದ್ರ, ನಿಜವಾಗ್ಲೂ ಹೇಳಿದ್ರ ಅಲ್ಲ, ಸೀರಿಯಸ್ ಆಗಿ ಹೇಳಿದ್ರ ಸುಮ್ಮನೆ ಹೇಳಿದ್ರ ಅಂತ. ಸೀರಿಯಸ್ ಆಗಿ ಹೇಳೋದಕ್ಕೆ I mean it, ನಾನು ಏನು ಹೇಳಿದೆ ಅದು ನಾನು ಮಾಡೇ ಮಾಡ್ತೀನಿ, ನಾನು ಸರಿಯಾಗಿ. ಮೀನ್ ಅಂದ್ರೆ ಅರ್ಥ, ನಾವು ಹೇಳೋದೊಂದು ಅರ್ಥ ಬೇರೆ ಒಂದಿರುತ್ತಲ್ವಾ, ಬಟ್ ನಾನು ಹೇಳಿರೋದು ಏನು ಹೇಳಿದೆ ಅದರ ಅರ್ಥ ಅದೇನೇ ಅಂತ ಅರ್ಥ. ನಾನು ಏನು ಹೇಳಿದೆ ಅದನ್ನೇ ಮಾಡ್ತೀನಿ ನಾನು. I mean it. Okay, just stop it, ಸಾಕು ನಿಲ್ಸು. Watch your mouth. ಹಾ, ವಾಚ್ your mouth ಅಂದ್ರೆ ನಿಮ್ಮ ಮುಖ, ನಿಮ್ಮ ಬಾಯಿಯನ್ನು ವೀಕ್ಷಿಸಿ ಅಂತಲ್ಲ. ನೋಡಿ, ಲಿಟ್ರಲ್ ಮೀನಿಂಗ್ ವಾಚ್ ಅಂದ್ರೆ ವೀಕ್ಷಣೆ, ಯುವರ್ ನಿಮ್ಮ ಬಾಯಿ. ಇದರ ಅರ್ಥ ಏನು? ನಾಲಿಗೆ ಹಿಡಿತದಲ್ಲಿರಲಿ, ನಾಲಿಗೆ ಬಿಗಿ ಹಿಡಿದು ಮಾತನಾಡಿ ಅಲ್ವಾ? ನಾಲಿಗೆ ಬಿಗಿ ಹಿಡಿದು ಮಾತಾಡಿ, ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂತ ಅರ್ಥ. ಬಾಯಿಗೆ ಬಂದಂಗೆ ಮಾತಾಡಬೇಡಿ, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಡಿ. ಇದಕ್ಕೇನಾದ್ರೂ ಅರ್ಥ ಇದೆಯಾ? ಬಿಗಿ ಹಿಡಿಯುವುದಂದ್ರೆ ಕೈಯಲ್ಲಿ ಹಿಡಿಯೋಕ್ಕಾಗುತ್ತಾ? ಅದು ಲಿಟ್ರಲಿ ಆ ಥರ ಮೀನಿಂಗ್. ಅದು ನಾಲಿಗೆಗೆ ಕಂಟ್ರೋಲ್ ಇರಲಿ ಅಂತ ಅರ್ಥ. ಅಂದ್ರೆ ಬಾಯಿಗೆ ಬಂದಾಗ ಮಾತಾಡಬೇಡಿ, ಮಿತವಾಗಿ ಬಳಸಿ, ಬೇಕಾಗಿದ್ದನ್ನು ಮಾತ್ರ ಮಾತಾಡ, ಬೇಡದೇ ಇರೋದು ಮಾತಾಡಬೇಡಿ, ಆ ಮೀನಿಂಗ್ ಬರುತ್ತೆ. I am furious. Furious ಅಂದ್ರೆ ನಾನು ತುಂಬಾ ಕೋಪ, ನನಗೆ ಕೋಪ ಜಾಸ್ತಿ ಬಂದಿದೆ ಅಂತ ಅರ್ಥ. I am angry. Angry ಅನ್ನೋದು angry like I am very angry. ಈ ವೆರಿ ನ ನಾವು ರಿಪ್ಲೇಸ್ ಮಾಡಿ ವೆರಿ ಆಂಗ್ರಿ ಇರೋದನ್ನ ಫ್ಯೂರಿಯಸ್ ಅಂತ ಹೇಳ್ತೀವಿ. ಅದರ ವೆರಿ ರಿಪ್ಲೇಸ್ ಮಾಡಿ ತುಂಬಾ ಆಡ್ಜೆಕ್ಟಿವ್ಸ್ ಇದೆ ಇಂಗ್ಲಿಷಲ್ಲಿ. This is ridiculous. Ridiculous, this is ridiculous. Ridiculous ಅಂದ್ರೆ ಒಂದು ತುಂಬಾ ಕೆಳಮಟ್ಟದ ಅಂತ ಬರುತ್ತೆ. ಆ ಕೆಳಮಟ್ಟದ ಏನು ಅನ್ನೋದ್ರ ಮೇಲೆ ಡಿಪೆಂಡ್. ಅದು ಕೆಳಮಟ್ಟದ ಏನಾದರೂ ಇರ್ಬೋದು. This is ridiculous ಅಂದ್ರೆ ಹಾಸ್ಯಾಸ್ಪದವಾಗಿರುವಂಥದ್ದು, ಹಾಸ್ಯಕ್ಕೆ ಒಳಪಡುವಂಥದ್ದು, ಅಥವಾ ಯಾರಾದರೂ ನೋಡಿದ್ರೆ ಅದು ಹೀಯಾಳಿಸುವ ಹಾಗಿರುವಂಥದ್ದು, ಅಥವಾ ಅಣಕಿಸುವ ಹಾಗಿರುವಂಥದ್ದು. ಅದಕ್ಕೆ this is ridiculous ಅಂದ್ರೆ ಈ idea, this idea is ridiculous. ಇದೇನು ಐಡಿಯಾ ಇದು, ಅಷ್ಟೊಂದು ಚೀಪ್ ಆಗಿದೆ ಇದು, ಸಮಥಿಂಗ್ ಲೈಕ್ ಚೀಪ್ ಅಂತಾನೆ ಬರುತ್ತೆ ಅದು. Okay, this is ridiculous.
ಸೊ ಚೀಪ್ ಆಗಿರುವಂಥದ್ದು, ಕೆಟ್ಟದಾಗಿರುವಂಥದ್ದು ಅಥವಾ ಹಾಸ್ಯಾಸ್ಪದವಾಗಿರುವಂಥದ್ದು, ಅದನ್ನ ಯಾರಾದರೂ ಕೇಳಿಸ್ಕೊಂಡ್ರೆ ನಗ್ತಾರೆ ಅಂತ ಹೇಳಲ್ವಾ, ಆ ಮೀನಿಂಗ್ ಬರುತ್ತೆ. I have reached my limit. ನನ್ನ ತಾಳ್ಮೆಗೆ ಒಂದು ಮಿತಿ ಇದೆ. I have reached my limit. ಇದರ ಮೇಲೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅರ್ಥ. I have reach, ನನ್ನ ಲಿಮಿಟ್ನ ನಾನು ರೀಚ್ ಆಗಿದ್ದೀನಿ, ಇನ್ನು ಮೀರ್ಬೇಕಾಗುತ್ತೆ, ಆ ಮೀನಿಂಗ್ ಬರುತ್ತೆ. Okay, so this is about ಏನಿದು ಆಂಗರ್. ಕೆಲವುದು ಇದನ್ನ ನೀವು ಇದು ಯಾವುದೋ ಬಿಟ್ಟಿದ್ದೀನಿ ಅನ್ಸುತ್ತೆ. You drive me crazy. You drive me crazy. Drive ಅಂದ್ರೆ ಓಡಿಸುವುದು, ಚಲಿಸುವುದು ಅಂತ ಆಗುತ್ತೆ. ಚಲಾಯಿಸುವುದು, ಚಲಿಸುವುದಲ್ಲ. ಕ್ರೇಜಿ, ಕ್ರೇಜಿ ಅಂದ್ರೆ ಹುಚ್ಚು, ನೀನ್ ನನಗೆ ಹುಚ್ಚಿಡಿಸ್ತೀಯಾ. ಅದನ್ನ ಮೀನಿಂಗ್ ಸಿ ಈ ಇದರಲ್ಲಿ ಕೆಲವು ಫ್ರೇಸಸ್ ನೀವು ಎಲ್ಲ ಸಿಚುವೇಶನ್ಸ್ ಅಲ್ಲೂ ಬಳಸ್ಬೋದು. ನಿಮಗೆ ಯಾರಾದರೂ ತುಂಬಾ ಜೋಕ್ಸ್ ಹೇಳಿ ನಗಿಸ್ತಾ ಇದ್ರೆ, ನೀವು ತುಂಬಾ ನಗ್ತಿದ್ರೆ ನೀವು ಇದನ್ನ ಹೇಳ್ಬೋದು. ಸ್ಟಾಪ್ ಅಂದ್ರೆ ಸಿಟ್ಟಲ್ಲಿ ಹೇಳೋದಲ್ಲ, ಅದು ಸಾಕಾಗಿ ನೀವು ಹೇಳೋದು. You drive me crazy, please stop it. ನೀನು ಜೋಕ್ ಹೇಳಿ ನನಗೆ ಹುಚ್ಚು ಹಿಡಿಸ್ತೀಯಾ ಅಂದ್ರೆ ನಗ್ಸಿ ನಗ್ಸಿ ನನಗೆ ಹುಚ್ಚು ಹುಚ್ಚು ಆ ಮೀನಿಂಗ್ ಬರುತ್ತೆ. ಆರ್ ಇಲ್ಲ ಅಂದ್ರೆ ಸಿಟ್ಟಲ್ಲಿ ಇನ್ನೂ ಸಹ ಹೇಳ್ಬೋದು. ಓಕೆ, ರೈಟ್. ನೆಕ್ಸ್ಟ್ ನೋಡಿ, ಈ ಫ್ರೇಸಸ್ ಎಲ್ಲ ನೀವು ಯೂಸ್ ಮಾಡ್ಬೇಕು. ಅಂದ್ರೆ ಇದರಲ್ಲಿ ಗ್ರಾಮರ್ ಅಂತ ನೀವು ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಬಟ್ ಅದು ಗೊತ್ತಿರ್ಬೇಕು, ಫ್ರೇಸಸ್ಸೇ ಗೊತ್ತಿರ್ಬೇಕು. So phrases expressing surprise. Surprise ಅಲ್ಲಿ ತುಂಬಾ ಇದೆ, ತುಂಬಾ ಹೇಳ್ಬೋದು, ಬಟ್ ನಾನು ಸುಮ್ಮನೆ ಜಸ್ಟ್ ಸ್ವಲ್ಪ ಮಾತ್ರ ತಗೊಂಡಿದ್ದೀನಿ. ಸರ್ಪ್ರೈಸ್ ಅಲ್ಲಿ ತುಂಬಾ ಹೇಳ್ಬೋದು, ಬಟ್ ಕಾಮನ್ ಆಗಿ ಕೆಲವು ಗೊತ್ತಿರಲಿ. ಓಕೆ, ಸೊ ಈಗ ಓ ಮೈ ಗಾಡ್ ಅಂತ ಹೇಳ್ತಾರೆ, ಅಯ್ಯೋ ದೇವ್ರೇ ಅಂತ ಹೇಳ್ಬೋದು, ಓ ಮೈ ಗಾಡ್ ಅಂತ ಹೇಳ್ಬೋದು. ಅಥವಾ ನೋ ವೇ, ಚಾನ್ಸೇ ಇಲ್ಲ, ನೋ ವೇ ಅಂದ್ರೆ ನೋ ವೇ, ನೋ ವೇ ಅನ್ನೋಕ್ಕೆ ಬೇರೆ ಮೀನಿಂಗು ಇದೆ. ಆ ಕಡೆ ದಾರಿ ಇಲ್ಲ, there is no way, ಆ ಕಡೆ ದಾರಿ ಇಲ್ಲ ಅಂತ ಹೇಳಕ್ಕೆ. ಅದಲ್ಲದೆ ನೋ ವೇ, ಆ ಥರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ ಅಂತ ಹೇಳ್ತೀವಲ್ವಾ, ಆ ಥರ ಚಾನ್ಸೇ ಇಲ್ಲ, there is no way, no way. You are kidding me, you are kidding me ಅಂದ್ರೆ ಆಶ್ಚರ್ಯ ಆಗುತ್ತೆ ನಮಗೆ. ನೀನ್ ನಿಜ ಹೇಳ್ತಾ ಇದೆಯಾ, ಸೀರಿಯಸ್, ನೀನ್ ನನಗೆ ತಮಾಷೆ ಮಾಡ್ತಾ ಇಲ್ಲ ತಾನೆ, you are kidding me. Kidding ಅಂತ ಹೇಳಿದ್ರೆ ಒಬ್ಬರನ್ನ ತಮಾಷೆ ಮಾಡಿ, ತಮಾಷೆ ಮಾಡೋದಕ್ಕೆ kidding. You are kidding me ಅಂದ್ರೆ ನೀನು ತಮಾಷೆ ಮಾಡ್ತಾ ಇಲ್ಲ ತಾನೆ, ನಿಜವಾಗ್ಲೂ ಅದು ಹೌದಾ, ನಂಬಲಿಕ್ಕಾಗದೇ ಇದ್ದಾಗ, ಆಶ್ಚರ್ಯ ಆದಾಗ. That's incredible. Incredible ಅಂದ್ರೆ ಆಕ್ಚುಲಿ ನಂಬಲು ಸಾಧ್ಯವಾಗದಂಥದ್ದು, ಆದ್ರೆ ತುಂಬಾ ಸೂಪರ್ ಆಗಿರುವಂಥದ್ದು ಇನ್ಕ್ರೆಡಿಬಲ್ ಅಂತಾನೂ ಹೇಳ್ಬೋದು. ಎರಡು ಮೀನಿಂಗ್ ಇದೆ incredible. I can't believe it, ನನಗೆ ನಂಬ್ಲಿಕ್ಕಾಗಲ್ಲ, ನನಗೆ ನಂಬ್ಲಿಕ್ಕಾಗಲ್ಲ ಅಥವಾ ಆಗ್ತಾ ಇಲ್ಲ, ಆ ಮೀನಿಂಗ್ ಬರುತ್ತೆ. I am speechless. Speechless ನನಗೆ ಮಾತೇ ಬರ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೊ ಆಶ್ಚರ್ಯಕ್ಕೆ ತುಂಬಾ ಆಡ್ಜೆಕ್ಟಿವ್ಸ್ ಇದ್ದಾವೆ, ಅದನ್ನ ನಾನು ಜಸ್ಟ್ ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಹೋಲಿ ಕಾವು. ಇದನ್ನು ಫಾರಿನರ್ಸ್ ತುಂಬಾ ಬಳಸ್ತಾರೆ, ನಾವು ಇಂಡಿಯನ್ಸ್ ಬಳಸೋದಿಲ್ಲ. ಹೋಲಿ ಕಾವು ಅಂದ್ರೆ ಅಬ್ಬಬ್ಬಾ, ಅಯ್ಯೋ ಶಿವನೇ, ಅಬ್ಬಬ್ಬಾ ಅಂತ ಹೇಳಿ ಆ ಒಂದು ಮೀನಿಂಗ್ ಬರುತ್ತೆ ಅಷ್ಟೇ, ಸೇಮ್ ಅದೇ ಅಲ್ಲ. ಸೊ ಹೋಲಿ ಅಂದ್ರೆ ಕೌ, ಹೋಲಿ ಅಂದ್ರೆ ಪವಿತ್ರ, ಕೌ ಅಂದ್ರೆ ಹಸು, ಪವಿತ್ರ ಹಸು, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಓಕೆ, ಆ ಥರ. What A shock, ಎಂಥ shock. I didn't see that coming. So ಇದು ನೋಡಿ ವಿಚಿತ್ರವಾಗಿ, I didn't see that coming ಅಂದ್ರೆ ಏನು, ನಾನು ಅದು ಬರೋದನ್ನ ನೋಡ್ಲಿಲ್ಲ ಅಂತ ಹೇಳುದು, right? I didn't see that coming. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾನು ಎಕ್ಸ್ಪೆಕ್ಟ್ ಮಾಡದೇ ಇದ್ದದ್ದು ನಡೆದಾಗ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. I didn't expect that, which is nothing but I didn't see that coming. ಈ ತರದ ಇಂಗ್ಲಿಷಲ್ಲಿ ಬಹಳ ಫ್ರೇಸಸ್ ಇದೆ, ಕನ್ನಡದಲ್ಲೂ ಇದಾವೆ, ನಾವು ಅದನ್ನು ಹುಡುಕ್ಬೇಕಷ್ಟೇ. ಅಂದ್ರೆ ಇದು ಬರೋದು ಮಾತ್ರ ನಾನು ನೋಡಿಲ್ಲ, ಇದು ಬರೋದು ಮಾತ್ರ ನೋಡಿಲ್ಲ, ಎಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇದೊಂದು ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಏನು ಯಾವ ಏನ್ ಬೇಕಾದ್ರೆ ಆಗ್ಬೋದು. Right. My jaw dropped. Jaw dropped, jaw ಅಂದ್ರೆ ನಮ್ಮ ದವಡೆ, ಅಂದ್ರೆ ಇದು ಬಾಯಿಯ ಇದು ದವಡೆ. ಡ್ರಾಪ್ಡ್, ಡ್ರಾಪ್ ಅಂದ್ರೆ ನಮಗೆ ಆಶ್ಚರ್ಯ ಆದಾಗ ನಮ್ದು ಬಾಯಿ ಬಿಟ್ಟು ನೋಡ್ತೀವಲ್ಲ, ಆ ಥರ. ನಾನು ಬಾಯಿ ಬಿಟ್ಟೆ, ನಾನು ಅದನ್ನ ನೋಡಿ ಬಾಯಿ ಬಿಟ್ಟೆ. ಸಿ, ಬಾಯಿ ಬಿಡುವುದಕ್ಕೆ my jaw dropped. Jaw dropped ಅಂದ್ರೆ ಈ ಕೆಳಗಿನ ಇದು ಕೆಳಗಿಳಿಯುತ್ತಲ್ಲ, ಅದಕ್ಕೆ ಡ್ರಾಪ್ಡ್ ಅಂತ ಹೇಳೋದು. ಓಕೆ, ನಾವು phrases expressing sadness or grief. ಇದು ಬೇಜಾರಾದಾಗ, ತುಂಬಾ ಬೇಜಾರಾದಾಗ you can say this, I am heart broken, ನನ್ನ ಹೃದಯ ಒಡೆದೋಗಿದೆ. I am heart broken. So my heart is broken ಅಂತ ಹೇಳೋದಲ್ಲ, I am heart broken ಅಂದ್ರೆ it's an adjective. Heart broken is an adjective. I am feeling blue, ಎರಡು ಒಂದೇ. ತುಂಬಾ I am feeling blue. Blue ಅಂದ್ರೆ ಏನು? ನೀಲಿ. ನನಗೆ ನೀಲಿ ಕಾಣಿಸ್ತಾ ಇದೆ ಅಥವಾ ನನಗೆ ನೀಲಿ ಅನಿಸ್ತಾ ಇದೆ. It doesn't make any sense ಅಲ್ವಾ, ಕನ್ನಡದಲ್ಲಿ ಲಿಟ್ರಲ್ ಮೀನಿಂಗ್ ತಗೊಂಡು. But I am feeling blue ಅಂದ್ರೆ ನನಗೆ ತುಂಬಾ ದುಃಖ ಆಗಿದೆ ಅನ್ಬೇಕಾದ್ರೆ I am feeling blue. I am devastated. ಅದೇ I am devastated ಅಂದ್ರೆ ನನಗೆ ತುಂಬಾ ನೋವಾಗ್ತಿದೆ ಅಥವಾ ತುಂಬಾ ಗೊಂದಲದಲ್ಲಿರೋದು, ನನಗೆ ತುಂಬಾ ಬೇಜಾರಾಗಿದೆ. ಅದನ್ನ ಬೇಜಾರು ಅನ್ನೋದಕ್ಕೆ ನಾವು ಯಾವ್ಯಾವ ಕನ್ನಡದಲ್ಲಿ ಅಡ್ಜೆಕ್ಟಿವ್ಸ್ ಗುಣವಾಚಕಗಳು ಹಾಕ್ಬೋದು. My heart sank, ನನ್ನ ಹೃದಯ ಮುಳುಗೋಯಿತು. Sank, sink, sank. I am down in the dumps. I am down in the dumps ಇದೆ, ನಾನು ಬಹಳ ದುಃಖದಲ್ಲಿದ್ದೇನೆ. ಸೇಮ್ ಇದಕ್ಕೆಲ್ಲದಕ್ಕೂ ದುಃಖದಲ್ಲಿದ್ದೇನೆ. This is a heavy loss, ಇದೊಂದು ತುಂಬಾ ತುಂಬಾ ಭರಿಸಲಾಗದ ನಷ್ಟ. ಬೇಜಾರಾದಾಗ ಬೇರೆಯವ್ರ ಬಗ್ಗೆ ಹೇಳೋದು. Words fail me, words fail me, ಪದಗಳು ನನ್ನನ್ನು ಸೋಲಿಸುತ್ತವೆ ಅಂತ ಮೀನಿಂಗ್ ಬರುತ್ತೆ. ಅಂದ್ರೆ ನನಗೆ ಪದಗಳು ಬರ್ತಾ ಇಲ್ಲ, ಅದು ಆ ದುಃಖನ ಹೇಳ್ಕೊಳಕ್ ಆಗ್ತಾ ಇಲ್ಲ. I am inconsolable. Console ಅಂದ್ರೆ ಒಬ್ಬರನ್ನ ಸಾಂತ್ವನಗೊಳಿಸುವುದು, ಸಮಾಧಾನ ಪಡಿಸುವುದು. I am inconsolable, ನನ್ನನ್ನು ಸಮಾಧಾನ ಮಾಡೋಕ್ಕಾಗಲ್ಲ, ಅಷ್ಟು ನೊಂದಿದ್ದೀನಿ ನಾನು ಅಂತ. I feel crushed. Crushed ಅಂದ್ರೆ ಗೊತ್ತಲ್ಲ, ಕ್ರಶ್ ಆಗುವುದು, ನಜ್ಜುಗುಜ್ಜಾಗುವುದು. ನನಗೆ ಆ ಥರ ಅನಿಸ್ತಾ ಇದೆ, ನಾನು ನಜ್ಜುಗುಜ್ಜಾಗಿರೋ ಥರ ಅನಿಸ್ತಾ ಇದೆ, ನುಚ್ಚು ನೂರಾಗಿರೋ ಥರ. I have a complaint. Okay, ಹಾ, ಈಗ ಒಂದು ನಿಮಿಷ.
ಎಸ್, ಇಲ್ಲೊಂದು ಇದು ಫ್ರೇಸ್ ಮಿಸ್ ಆಗಿದೆ, ಅಂದರೆ ಮೇನ್ ಹೆಡ್ಡಿಂಗ್ ಮಿಸ್ ಆಗಿದೆ. ಸೊ ಇದು ನಿಮಗೆ ಕಂಪ್ಲೇಂಟ್ ಇರಬೇಕಾದ್ರೆ ನೀವು ಯಾವ್ದು ದೂರೋದು ಇಲ್ಲಿವರೆಗೆ ನಿಮ್ದು sorrow, I am lost in sorrow, I am lost in sorrow, ನಾನು ದುಃಖದಲ್ಲಿ ಮುಳುಗಿ ಹೋಗಿದ್ದೇನೆ ಅಥವಾ ಕಳೆದು ಹೋಗಿದ್ದೇನೆ. ನೆಕ್ಸ್ಟ್ ಇಲ್ಲಿ ಈ ಫ್ರೇಸಸ್ ಇಲ್ಲಿಂದ ನಿಮಗೆ ದೂರು ಏನಾದರೂ ದೂರ ಇರ್ಬೇಕಾದ್ರೆ ನೀವು ಯಾವ್ಯಾವ ಥರ ಹೇಳ್ಬೋದು ಅಂತ. I have a complaint, ನನಗೊಂದು ಕಂಪ್ಲೇಂಟ್ ಇದೆ, ನೀವು ಏನೋ ನಿಮಗೆ ಸರಿಯಾಗಿಲ್ಲ, ನಿಮಗೆ ಸರಿ ಅನಿಸಿಲ್ಲ ಅಂದಾಗ ನನಗೊಂದು ಕಂಪ್ಲೇಂಟ್ ಇದೆ. This is unacceptable, ಇದು ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, because it's your complaint. Complaint ಅಂದರೆ ನನಗೆ ಅದು ಸರಿ ಅನಿಸ್ತಾ ಇಲ್ಲ, that is my complaint. I am not happy with this, I am not happy with this. ನನಗೆ ಇದರಲ್ಲಿ ಸಂತೋಷ ಇಲ್ಲ ಅಂತ ಮೀನಿಂಗ್ ಕನ್ನಡದಲ್ಲಿ ಬರಲ್ಲ ನಾವು. I am not happy with this, ನನಗೆ ಯಾಕೋ ಇದು ಸರಿ ಅನಿಸ್ತಾ ಇಲ್ಲ, ನನಗೆ ಇದು ಅಷ್ಟು ಸರಿ ಅನಿಸ್ತಾ ಇಲ್ಲ, ಅದಕ್ಕೆ I am not happy with this. There seems to be a problem, there seems to be a problem, ಇದು ಆಲ್ರೆಡಿ ನಾನು ಹೇಳಿದ್ದೀನಿ ನಿಮಗೆ. ಅಲ್ಲಿ ಏನೋ ಒಂದು ಸಮಸ್ಯೆ ಇರೋ ಥರ ಕಾಣ್ತಾ ಇದೆ. This is not what I ordered. ನಾವೇನೋ ಆರ್ಡರ್ ಮಾಡಿರ್ತೀವಿ, ಏನೋ ತಂದು ಕೊಡ್ತಾರೆ, ಅವಾಗ ನೀವು ಹೇಳ್ಬೋದು this is not what I ordered. ಅದು ಸಿಟ್ಟಲ್ಲಿ ಹೇಳೋದಲ್ಲ, ನೀವು ಹೇಳೋದು ಅಂದರೆ ಕಂಪ್ಲೇಂಟ್ ಥರ ಹೇಳೋದು. This is not what I ordered, I ordered something else, please get that. I been waiting for ages, ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ವೈಟಿಂಗ್ ಫಾರ್ ಏಜಸ್ ಅಂತ ಹೇಳಿದ್ರೆ ತುಂಬ ಹೊತ್ತಿನಿಂದ ಕಾಯುವುದಕ್ಕೆ, ತುಂಬ ವರ್ಷಗಳ ಕಾಲದಿಂದ ಕಾಯ್ತಾ ಇದ್ದೀನಿ ಅಂತ ಮೀನಿಂಗ್ ಬರುತ್ತೆ. Okay, I been waiting for ages. ಏನು ಇದು ಏನು ಹೇಳ್ಬೋದು, ನಾವು ಯಾವ್ದಾದ್ರು ಹೋಟ್ಲಿಗೆ ಹೋಗಿ ತುಂಬ ಹೊತ್ತು ಅವರು ನಮ್ಮನ್ನು ವೆಯ್ಟ್ ಮಾಡಿಸಿದ್ರೆ ಆರ್ಡರ್ಗೆ, you can say this, we been waiting for ages, what is this, your service is not good, ಆ ಥರ ಹೇಳ್ಬೋದು. I demand a refund, I demand a refund. ನೀವೇನೋ ಒಂದು ವಸ್ತು ತೊಗೊಂಡಿರ್ತೀರ, ಅದು ನೀವು ಅನ್ಕೊಂಡಿರೋಷ್ಟು, ಎಕ್ಸ್ಪೆಕ್ಟ್ ಮಾಡಿರೋಷ್ಟು ಚೆನ್ನಾಗಿರಲ್ಲ quality. Then you can say I don't want this, I demand a refund. ಇದು ನೀವು ಆನ್ಲೈನ್ ಆಫ್ಲೈನ್ ಎರಡಕ್ಕೂ ನೀವು ಅಂಗಡಿಗಳಲ್ಲಿ ಹೇಳ್ಬೋದು. ನೀವು ಒಂದು ಏನೋ ತೊಗೊಂಡಿರ್ತೀರಾ, ಅದು ಚೆನ್ನಾಗಿದೆ ಅಂತ ಹೇಳಿರ್ತಾರೆ, ಚೆನ್ನಾಗಿರಲ್ಲ, ಮಾರನೇ ದಿನ ವಾಪಸ್ ತಂದು ಕೊಡ್ಬೇಕಾದ್ರೆ you can say this, I demand a refund, I don't want this product, this is very cheap, this is ridiculous, absolutely ridiculous ಅಂತ ಹೇಳ್ಬೋದು. ಇದು I want to speak to the manager. ಹೋಟ್ಲಲ್ಲಿ ಏನಾದರೂ ಕಸಿವಿಸಿ ಏನಾದರೂ ಇದಾಯಿತು ಅಂದರೆ, ಸಣ್ಣ ಪುಟ್ಟ ನಿಮ್ಗೆ ಏನಾದರೂ ಕಿರಿಕಿರಿ ಆಯಿತು ಅಂದರೆ, you can say this, I want to talk to your manager, this is ridiculous, this is common, and you need to fix this, you need to fix this. ನೀನು ಇದನ್ನು ಸರಿಪಡಿಸಬೇಕು. ಇಂಗ್ಲೀಷಲ್ಲಿ ಫಿಕ್ಸ್ ಅಂದರೆ ಎರಡು ಮೀನಿಂಗ್ ಇದೆ. ಒಂದು ಸರಿಪಡಿಸುವುದು, ರಿಪೇರಿ ಮಾಡುವುದು, ಇನ್ನೊಂದು ಫಿಕ್ಸ್ ಮಾಡುವುದು. ಅಲ್ಲಿ ಇದು ಫಿಕ್ಸ್ ಮಾಡೋದು, ಇಲ್ಲಿ ಲೈಟ್ ಫಿಕ್ಸ್ ಮಾಡೋದು, ಅಲ್ಲಿ fix, that is fixing. Okay, right. So ಈ ಥರದ್ದು ನೆಕ್ಸ್ಟ್ ಇನ್ನೂ ಇದೆಯಾ? ಹಾಂ, ಒಂದಷ್ಟಿದೆ. We'll see in the next class. Okay, see in the next class. Good night everybody. ಇದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡೋಣ, ಜಸ್ಟ್ ನಾನು ನಿಮಗೆ ಇದು ತೋರಿಸ್ತಾ ಇದ್ದೀನಿ ಅಷ್ಟೇ. Will practice this in the next class, coming classes. Good night.
ಯಾರೋ ಏನೋ ಕೇಳ.